ಸೂರ್ಯ ಸಿಟಿ ಫೇಸ್ ಒನ್ ಏನಿದೆ, ಇದನ್ನ ಇದು ಚಂದಾಪುರ ಪುರಸಭೆಗೆ ಹಸ್ತಾಂತರ ಆಗಬೇಕು. ಹಸ್ತಾಂತರ ಆಗೋದಕ್ಕೆ ಮೊದಲು ಇಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳ ಕಾಮಗಾರಿ ಆ, ಇನ್ನೂ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಹೌಸಿಂಗ್ ಬೋರ್ಡ್ ಸಚಿವರ ಅಧ್ಯಕ್ಷತೆಯಲ್ಲೇ ಒಂದು ಮೀಟಿಂಗ್ ಕರೀಲಿಕ್ಕೆ ನಾನು ಪತ್ರನೂ ಬರೀತೀನಿ, ನಾನು ಪರ್ಸನಲ್ ಆಗಿ ಮಾತಾಡ್ತೀನಿ.
ನಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಳೋದಕ್ಕೆ ಒತ್ತಾಯ ಮಾಡ್ತಾ ಇದಾರೆ. ನಾವು ಹ್ಯಾಂಡ್ ಓವರ್ ಮಾಡ್ಕೊಬೇಕಾದ್ರೆ ಕೆಲವು ಮೂಲಭೂತ ಸೌಕರ್ಯಗಳನ್ನ, ರೋಡು, ಲೈಟು, ನೀರು, ಕೆಲವೆಲ್ಲ, ಆಮೇಲೆ ಗಾರ್ಬೇಜ್ ಹಾಕೋದಕ್ಕೆ ಜಾಗ, ಅವೆಲ್ಲ ಮಾಡ್ಕೊಟ್ರೆ ನಾವು ಹ್ಯಾಂಡ್ ಓವರ್ ಮಾಡ್ಕೊಂತೀವಿ ಅಂತ ಹೇಳಿದೀವಿ.
ಈ ಜನರಿಗೆ ಏನೇನ್ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನೆಲ್ಲ ನೀಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಎಲ್ಲ ಮಿನಿಸ್ಟರ್ಸ್ ನೇತೃತ್ವದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ.
ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಮೊದಲನೇ ಹಂತಕ್ಕೆ ಇಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಭೇಟಿ ನೀಡಿ ಸೂರ್ಯನಗರ ಮೊದಲನೇ ಹಂತದ ನಿವಾಸಿಗಳ ಸಮಸ್ಯೆಗಳನ್ನು ಖುದ್ದು ಆಲಿಸಿದ್ರು. ಜೊತೆಗೆ ಸಮಸ್ಯೆಗಳನ್ನು ಬಗೆಹರಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿದರು. ಇನ್ನು ಸಭೆಯಲ್ಲಿ ಚಂದಾಪುರ ಪುರಸಭೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಸೂರ್ಯನಗರ ಮೊದಲನೇ ಹಂತದಲ್ಲಿರುವ ಸಮಸ್ಯೆಗಳನ್ನು ಸಂಸದರ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಸೂರ್ಯನಗರ ಮೊದಲನೇ ಹಂತದಲ್ಲಿರುವ ನಿವಾಸಿಗಳಿಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯಗಳು ಸರಿಯಾದ ಪ್ರಮಾಣದಲ್ಲಿ ದೊರಕುತ್ತಿಲ್ಲ. ಜೊತೆಗೆ ಸೂರ್ಯ ಸಿಟಿ ಮೊದಲನೇ ಹಂತವನ್ನು ಚಂದಾಪುರ ಪುರಸಭೆ ವರ್ಗಾಯಿಸಲು ಕೆಲವು ಕಾರಣಗಳಿಂದ ವಿಳಂಬವಾಗಿದೆ ಎಂದರು. ಇನ್ನು ಸೂರ್ಯ ಸಿಟಿ ಮೊದಲನೇ ಹಂತದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಕಸ ನಿರ್ವಹಣೆ ಸಮಸ್ಯೆ, ಅಭಿವೃದ್ಧಿ ಕಾಣದ ಉದ್ಯಾನವನಗಳು, ಬೀದಿ ದೀಪ ಸರಿಯಾಗಿ ನಿರ್ವಹಣೆಯಾಗದ ಎಸ್ಟಿಪಿ ಘಟಕ, ಈ ಖಾತೆಗಳು ಆಗುತ್ತಿಲ್ಲ ಮತ್ತು ಕೆಲವು ರಸ್ತೆಗಳು ಅಭಿವೃದ್ಧಿಯಾಗಬೇಕಿದ್ದು, ಈ ಸಮಸ್ಯೆಗಳಿಗೆಲ್ಲ ಶಾಶ್ವತ ಪರಿಹಾರ ನೀಡಲು ಆದಷ್ಟು ಬೇಗ ಹೌಸಿಂಗ್ ಬೋರ್ಡ್ ಸಚಿವರ ಜೊತೆಗೆ ಚರ್ಚೆ ನಡೆಸಿ ಹಾಗೆಯೇ ಒಂದು ಸಭೆಯನ್ನು ಕರೆದು ಸಮಸ್ಯೆಯನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ಇನ್ನು ಸಭೆಯಲ್ಲಿ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ ರವರು, ಚಂದಾಪುರ ಪುರಸಭೆ ಸದಸ್ಯರಾದ ಹಿಲಲಿಗೆ ಕೃಷ್ಣಾರೆಡ್ಡಿ, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ಶ್ರೀಮತಿ ರೂಪಾ ಅನಿಲ್, ರೇಣುಕಮ್ಮ, ಶಿವಮ್ಮ, ಭಾರತಿ ಬಸವರಾಜ್, ರಾಮಸಾಗರ ವೆಂಕಟಸ್ವಾಮಿ, ಮುಖಂಡರಾದ ಬನಹಳ್ಳಿ ಬಿಬಿಐ ರಾಜು, ಜಾನ್, ಮುರಳಿ, ಅನಿಲ್, ಅರುಣ್, ಪ್ರಶಾಂತ್ ಮತ್ತು ಸೂರ್ಯನಗರ ನಿವಾಸಿಗಳು ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು.
ಈಗ ಈ ಸರ್ಮಾಡಿ ಏನೇನು ಅಂತಂದ್ರೆ ಅದರಲ್ಲಿ ಮೇಜರ್ ವರ್ಕ್ಸ್ ಯಾವ್ದಿದೆ? ಮೈನರ್ ಮೈನರ್ ಬಿಟ್ಬಿಡೋಣ.
ಮೇಜರ್ ಒಂದು ಇದಿತ್ತು ಸರ್, ರೋಡ್ಸ್ ಇತ್ತು, ರೋಡ್ಸ್ ಎಲ್ಲ ಮಾಡಿದ್ದೀವಿ.
ಇವ್ರು ಏನಾದ್ರು ಬೈ ಚಾನ್ಸ್ ಹ್ಯಾಂಡ್ ಓವರ್ ಮಾಡಿ ಕೆಲವು ವರ್ಕ್ಗಳು ಆಗಿಲ್ಲ ಅಂದಾಗ ನಮ್ಮ ಪುರಸಭೆ ವತಿಯಿಂದ ಅಷ್ಟು ವರ್ಕ್ಗಳು ಮಾಡ್ಸೋಕೆ ನಮ್ಗೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಪಂಜಾಬ್ ನಮ್ಮ ಇದು ಹಳ್ಳಿಗಳಲ್ಲೇ ನಾವು ಕೆಲಸ ಮಾಡಕ್ ಸಾಧ್ಯ ಇಲ್ಲ.
ಪ್ರಾಬ್ಲಮ್ ಮಾಡ್ತಾರೆ ಸರ್ ಹೇಳಿದಾಗೆ ಟ್ವೀಕಿಂಗ್ the bylaws sir. ಇವರು ಪ್ರತಿ ಸರಿ ಬಂದಾಗನು ಒಂದೇನೋ ಬೈಲಾಸ್ ಎಲ್ಲ ಅದಿದೆ ಇದಿದೆ ಅಂತ ಹೇಳ್ಬಿಟ್ಟು ask them to come prepared. ನಿಮ್ಮ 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 ಸಂಘ ಬಂದು ಮೀಟಿಂಗ್ ಬಂದಾಗ ask them to come prepared with set of bylaws and ಇವ್ರು ರೆಸಿಡೆನ್ಸಿಯಲ್ ಯಾರೋ ಒಬ್ರು ಬರ್ತಾರೆ, ಇವರು ಆಮೇಲೆ ಫಂಕ್ಷನ್ ಇಂದ ಒಬ್ರು ಬರ್ತಾರೆ, ಚಂದಾಪುರದಿಂದ ಬರ್ತಾರೆ. Easy to tackle sir, but making mountain of out of molehill sir ಇವರು ಅಷ್ಟೇ.
ಗೆ ಕೊಟ್ಟು ಸರ್ ಬೌಂಡ್ರಿ ಮಾಡಿ, ಇವಾಗ ಆ ಬೌಂಡ್ರಿನಲ್ಲಿ ಫಿಫ್ಟೀನ್ ಪಾಯಿಂಟ್ ಸೆವೆನ್ ಕುಂಟೆನ ಅವ್ರು ಅಕ್ವೈರ್ ಮಾಡಿ ನಾವು ಅಲ್ಲಿ ಅಪಾರ್ಟ್ಮೆಂಟ್ ಕಟ್ತೀವಿ ಅಂತ ಮಾಡ್ತಾರೆ ಸರ್. ಅನ್ಯಾಯ ಮಾಡ್ತಾ ಇದ್ದಾರೆ ಸರ್.
ನೀವು ಮಾನಿಟರ್ ಮಾಡಬೇಕು, ಅವ್ರು ಸರಿಯಾಗಿ ಮಾಡ್ತಿದಾರ. ಈಗ ಎಲ್ಲೋ ಒಂದು ವಾರದಲ್ಲಿ ಒಂದ್ ದಿವಸ ಬಂದ್ಬಿಟ್ಟು ಅದರ್ವೈಸ್ ಸುಮ್ಮನೆ ಎಲ್ಲೋ ಗುಡ್ಡೆ ಹಾಕ್ತಾರೆ, ಎಲ್ಲ ಇದ್ ಮಾಡ್ತಾರೆ. ಅಲ್ಲ, ಅವ್ರಿಗೆ ನೀವು ಬಿಗಿ ಮಾಡ್ಬೇಕು. ಯಾಕಂದ್ರೆ ನೀವು
ನಿಮಿಷ ಪ್ಲೀಸ್, I will explain ಮಾಡ್ತಾನೆ ಸರ್. ಇದು ಈ ಲೇಔಟ್ಗೆ ಸರ್, ನಮ್ಮ ಜಂಬೂ ಸವಾರಿ ಜಿಲ್ಲೆಯಿಂದ ಫೇಸ್ ಒನ್ಗೆ ವಾಟರ್ ಸಪ್ಲೈ ಬರುತ್ತೆ ಸರ್. ಏಯ್ಟಿ ಫೋರ್ ಕ್ರೋರ್ಸ್ ನಾವು ಮಾಡಿರೋದು ಜೊತೆಗೆ ಇದ್ರ ಜೊತೆ ಗೌರ್ಮೆಂಟ್ ಗೌರ್ಮೆಂಟ್ ಗೌರ್ಮೆಂಟ್.
ನೀರು ಕಾವೇರಿ ನೀರು ಸಬ್ಜೆಕ್ಟ್ ಆಗಿದೆ ಅಂದ ಮೇಲೆ ನಮ್ಮ ಪುರಸಭೆ ದುಡ್ಡಲ್ಲಿ ನಾವು ಬೋರ್ಗಳು ಹಾಕೊಳ್ಳೋ ಅವಶ್ಯಕತೆ ಏನಿದೆ?
ಈಗ ಸರ್ ಈಗ
ರಾತ್ರಿ ಒಂಬತ್ತುವರೆ ನಿನ್ನೆ ಅಧ್ಯಕ್ಷ ಮನೆ ಇಪ್ಪತ್ತೈದು ಜನ ಎಲ್ಲ ಅಪಾರ್ಟ್ಮೆಂಟ್ ಬಂದಿದ್ದಾರೆ.
ಕೆಲಸ ಮಾಡಿ, ಯಾವ ಕಡೆ ಬರ್ತಾ ಇಲ್ಲ, ಯಾವ ಕಡೆ ಬರ್ತಾ ಇದೆ, ಅಟ್ಲೀಸ್ಟ್ ನಮ್ಗೆ ಗೆಟ್ ಎ ಕರೆಕ್ಟ್. ಆಮೇಲೆ ಅದನ್ನ ಸಾಲ್ವ್ ಮಾಡ್ಬೋದು. ಈಗ ಕೆಲವು ಕಡೆ ಕೆಲವ್ರ ಮನೆಗೆ ಬರ್ತಾ ಇದೆ, ಕೆಲವ್ರ ಮನೆಗೆ ಬರ್ತಾ ಇಲ್ಲ. ಸೊ ಅದಕ್ಕೆ ನಾನೇ ಅದಕ್ಕೆ ನಾನೇನ್ ಹೇಳೋದು ಅಂದ್ರೆ ಒಂದು ಆಡಿಟಿಂಗ್ ಮಾಡಿಸಿ, ಹ್ಯಾಂಡ್ ಓವರ್ ಮಾಡೋ ತನಕ ನಿಮ್ ರೆಸ್ಪಾನ್ಸಿಬಿಲಿಟಿ.
ಮಾಡ್ತೀವಿ sir.
See, right or wrong, hand over ಮಾಡೋ ತನಕ ನಿಮ್ ರೆಸ್ಪಾನ್ಸಿಬಿಲಿಟಿ. ಅದಕ್ಕೆ ನಾನೇನ್ ಹೇಳೋದು ಅಂದ್ರೆ ತಿಂಗಳು ಒಂದ್ಸರಿ ಸುಮ್ನೆ ಒಂದು ಮೀಟಿಂಗ್ ಮಾಡಿ ಲಿಸ್ಟು, ಅಂದ್ರೆ ಈಗ ಇರೋ ಸಿಸ್ಟಮ್ ಅಲ್ಲಿ ಹೆಂಗ್ ಇಂಪ್ರೂವ್ ಮಾಡ್ಬೋದು ಅಂತ. ಸೊ ಅದಕ್ಕೋಸ್ಕರ ಈಗ ಹಂಡ್ರೆಡ್ ಹೌಸಸ್ಗೆ ನೀರ್ ಬರ್ತಾ ಇರ್ಬೋದು, ಇನ್ನೊಂದು ಹತ್ತು ಮನೆಗೆ ಇಲ್ಲದೆ ಇರ್ಬೋದು, ಏನೋ ಸ್ವಲ್ಪ ಸಮಸ್ಯೆ ಇರುತ್ತೆ ಅದ್ರಲ್ಲಿ. ಸೊ ಅದನ್ನ
ಇಲ್ಲಿ ಸಮಸ್ಯೆ ಇವ್ರದಲ್ಲ, ಸಮಸ್ಯೆ ಪಬ್ಲಿಕ್ ಇದೆ. ಬಟ್ ಇವರು ಸುಮಾರು ನೋಟಿಸ್ ಕೊಡ್ತಾರೆ, ಎರಡು ಒಂದ್ ನೋಟಿಸ್ ಆಯ್ತು, ಎರಡು ನೋಟಿಸ್, ಮೂರ್ ನೋಟಿಸ್ ಆದ್ರೂ ಅವ್ರು ಕಟ್ತಾರೆ. ಇವ್ರೇನ್ ಮಾಡ್ತಾರೆ, ಈ ಅಪಾರ್ಟ್ಮೆಂಟ್ ಇಂದ ಬಿಲ್ ಬಂದಿಲ್ಲ ಅಂತ ಮಾಡ್ತಾರೆ. ಏನ್ ಮಾಡ್ತಾರೆ, ನೀರು ಆಟೋಮೆಟಿಕ್ ಡೌನ್ ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಪರಿಹಾರ ಮಾಡ್ಬೇಕಾಗಿರೋದು ಯಾವ ಮನೆ ಕಟ್ಟಿಲ್ಲ ಕಟ್ ಮಾಡಿ ಬಿಸಾಕಿಲ್ಲ, ಏನು ಆ ಮನೆ ಕಟ್ ಮಾಡಿ ಬಿಸಾಕಿ ಹಂಗಂದ್ಬಿಟ್ಟು ನೀರು ಸಬ್ಜೆಕ್ಟ್ ಬಿಡುವ ಸರ್.
ಅದನ್ನು ಅದನ್ನು ಮಾಡಿದ್ವಿ Correct.
ಸಮಸ್ಯೆ ಇರೋದು ಕರೆಕ್ಟ್ ಸರ್? Sir, reality ಇದೆ ಅಲ್ವಾ ಇರೋದು?
ದಯಾನಂದ
ಇದು ಬಿಟ್ಟು ಬಿಟ್ಟು ಇವ್ರೇನ್ ಮಾಡ್ತಾರೆ, ನೀರು ಸಬ್ಜೆಕ್ಟ್ ಬಂದಿಲ್ಲ ಅಂದ್ಬಿಟ್ಟು ಒತ್ತಡಗಳು ಹಾಕ್ತಾರೆ.
ನನ್ನ ಹತ್ರ ಒಂದಿದೆ.
ಇಲ್ಲಿರೋ ಹನ್ನೆರಡು ಬ್ಲಾಕ್ ಅಲ್ಲಿ ಇದುವರೆಗೂ ಒಂದು ರೂಪಾಯಿ ಪೆಂಡಿಂಗ್ ಇಲ್ಲ.
ಮತ್ತೆ ಯಾಕೆ ನೀರು ಬಿಡ್ತಾ ಇಲ್ಲ ಇವರು?
ಒಂದು
ನೀವು ಯಾಕೆ ಹೋರಾಟಗಳು ಮಾಡಿಲ್ಲ?
ಅಲ್ಲಲ್ಲ, ಇಂಡಿವಿಜುವಲ್ ಮೀಟರ್ ಅಲ್ಲ ಇದು.
ನೀವು ಯಾಕೆ ಹೋರಾಟಗಳು ಮಾಡಿಲ್ಲ?
ಎಲ್ಲ ಹೋರಾಟ ಮಾಡಿ ಇವನ್ನೆಲ್ಲ ಬೀಗ ಹಾಕಕ್ ಹೋಗಿ ಇವನ್ನೇ ಬೀಗ ಹಾಕ್ಸಿದ್ದೆ ನಾನೇ.
Minister as well as to commissioner ಇದು ಮಾಡಿ ಒಂದು ಅವರ ಅಧ್ಯಕ್ಷ. ಯಾಕೆಂದ್ರೆ ಸುಮ್ಮನೆ ಸಾಲ್ವ್ ಆಗಲ್ಲ ಈಗ ಎಲ್ಲ. ಯಾಕೆಂದ್ರೆ ಒನ್ಸ್ ಫಾರ್ ಆಲ್ ಎಲ್ಲ ಸಾಲ್ವ್ ಆಗಿ ಹ್ಯಾಂಡ್ ಓವರ್ ಮಾಡಿ ಇದ್ ಮಾಡ್ಬೇಕಾಗುತ್ತೆ. ಅದರ್ವೈಸು ಈಗ ಯಾರು ಅಕೌಂಟಬಿಲಿಟಿ ಫಿಕ್ಸ್ ಮಾಡೋದು? ಕೆಲವು ಇವ್ರದ್ದಿದೆ, ಇನ್ ಕೆಲವು ಹೌಸಿಂಗ್ ಬೋರ್ಡ್ ಇದೆ, ಇನ್ ಕೆಲವು ಇಂಜಿನಿಯರ್ಸ್ ಇದೆ. ಅಂದ್ರೆ ಇವರು ಕೆಲವು ಅಂತ ಇವರ ಹಂತದಲ್ಲಿ ಕೆಲವು ಮೇಜರ್ ಡಿಸಿಷನ್ ತಗೊಳಕ್ಕಾಗಲ್ಲ. ಸೊ ಅದಕ್ಕೆ will have a meeting with all the concern minister ಅಧ್ಯಕ್ಷತೆಯಲ್ಲಿ ಮಾಡಿಬಿಟ್ರೆ
sir, ಈಗ U G D
ಮಾಡ್ಬಿಟ್ಟು ನಾವು ಲೆವೆಲ್ ಲೋ ಲೆವೆಲ್ ಮತ್ತೆ ಅಲ್ಲಿಗೆ ಹೋಗ್ಬೇಕು.
U G D sir, ಈಗ ರೈತರ ಲ್ಯಾಂಡ್ಸ್ಗೆ ಎಸ್ ಟಿ ಪಿ ಇದೆ, ಬಟ್ ರನ್ನಿಂಗ್ ಆಗ್ತಾ ಇಲ್ಲ. ಬರೀ ಏನೋ ಒಂದು ದಂಧೆ ನಡೀತಾ ಇದೆ ಅದರಲ್ಲಿ. ಎಸ್ ಟಿ ಪಿ ದಂಧೆ ನಡೀತಾ ಇದೆ. ಎಸ್ ಟಿ ಪಿ ನೀರೆಲ್ಲ ಬಂದು ರೈತರ ಲ್ಯಾಂಡ್ಸ್ ಬಿಟ್ಟಿದ್ದಾರೆ. ರೈತರ ರೈತರ ಜಮೀನು
ಈಗ ಎಸ್ ಟಿ ಪಿ
ಸರ್ ಇದೆ, ಎಸ್ ಟಿ ಪಿ ಇದೆ, ಬಟ್ ರನ್ನಿಂಗ್ ಆಗ್ತಾ ಇಲ್ಲ.
ಚಂದಾಪುರದ phase Surya city phase one ನಾವು ಈ ಕಾಂಪ್ಲೆಕ್ಸ್ಗೆ ಬಂದು ಇಲ್ಲಿ ಅಲ್ಲ ನಿವಾಸಿಗಳ ಹಲವಾರು ಸಮಸ್ಯೆಗಳಿಗೆ, ಅವರ ಅಹವಾಲುಗಳಿಗೆ ಆ, ನಾವು ಕೇಳ್ಕೊಂಡಿದ್ದೀವಿ. ಅಂದ್ರೆ ಇದು ಸುಮಾರು ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹತ್ತರಲ್ಲೇ ಇದು ಆ, ಇಲ್ಲಿ ಸೂರ್ಯನಗರದ್ದು ಸಿಟಿ ಫ್ಲಾಟ್ ಅಲಾಟ್ ಆಗಿದೆ. ಆದ್ರೆ ಹಲವಾರು ಸಮಸ್ಯೆಗಳಿದೆ. ಅಂದ್ರೆ ಇದನ್ನ ಸೂರ್ಯ ಸಿಟಿ ಫೇಸ್ ಒನ್ ಈ ಹೌಸಿಂಗ್ ಬೋರ್ಡ್ ಕಾಲೋನಿ ಏನಿದೆ, ಇದನ್ನ ಪುರಸಭೆಗೆ ವ- ಇದು ವರ್ಗಾಯಿಸಬೇಕು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅನ್ನೋದು ವಿಳಂಬ ಆಗಿದೆ. ಆದ್ರೆ ಈ ವಿಳಂಬಕ್ಕೆ ಹಲವಾರು ಕಾರಣ ಇದೆ. ಆ, ಅಂದ್ರೆ ಇನ್ನೂ ಕೆಲವು ಕಾಮಗಾರಿಗಳಾಗಬೇಕಾಗಿದೆ. ಇಲ್ಲಿ ಸ್ವಲ್ಪ ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಸ್ವಲ್ಪ ಇನ್ನೂ ಚೆನ್ನಾಗಾಗಬೇಕು. ಅದೇ ರೀತಿ ಎಸ್ ಟಿ ಪಿ ಕೂಡ ಆ, ಸರಿ ಕಾರ್ಯನಿರ್ವಹಣೆ ಮಾಡಬೇಕು ಅಂತ ಸ- ಎಲ್ಲ ನಿವಾಸಿಗಳು ಹೇಳಿದ್ದಾರೆ. ಅದಕ್ಕೋಸ್ಕರ ಇದು ಹಲವ ಅಂದ್ರೆ ಕೆ ಬಿ ಇಂಜಿನಿಯರ್ಗಳು ಕೂಡ ಹೊಸದಾಗಿ ಒಂದು ಆಫೀಸನ್ನು ಕಟ್ತಾ ಇದ್ದಾರೆ. ಆ, ಇಲ್ಲಿ ರೋಡ್ಗಳು ಇತ್ತೀಚೆಗೆ ಆಗಿದ್ರು ಕೂಡ ಇದು ಪಾರ್ಕ್ ಡೆವಲಪ್ ಆಗಿಲ್ಲ, ಅದೊಂದು ಬಹಳ ಮುಖ್ಯವಾದದ್ದು. ಆ, ಅದರಿಂದ ಕೆಲವು ಕಡೆ ಸ್ಟ್ರೀಟ್ ಲೈಟ್ಸ್ ಇಲ್ಲ. ಸೊ ಹೀಗಾಗಿ ಇದರ ಬಗ್ಗೆ ಒಂದು ಆ, ಪರಿಪೂರ್ಣ ಇದ್ರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆ, ನಾನು ಹೌಸಿಂಗ್ ಬೋರ್ಡ್ ಸಚಿವರನ್ನ ಮತ್ತು ಹೌಸಿಂಗ್ ಬೋರ್ಡ್ ಕಮಿಷನ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆದು ಆ, ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನ ಕಂಡಿಡ್ಕೋಬೇಕು ಅಂತ ಇವತ್ತಿನ ಈ ಸಭೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ಅದರ್ವೈಸ್ ಇದು ಸ್- ಹಸ್ತಾಂತರ ಆಗೋದು ತ- ನಿಧಾನ ಆಗ್ತಾನೆ ಇದೆ. ಅಂದ್ರೆ ಪುರಸಭೆ ಅಂದ್ರೆ ಪುರಸಭೆ ಇದರಿಂದ ಏನಾಗಿದೆ, ಒಂದ್ ಕಡೆ ಪುರಸಭೆ, ಇನ್ನೊಂದ್ ಕಡೆ ಇದು ಕೆ ಎಚ್ ಬಿ, ಇದರ ಮಧ್ಯ ಇದರಲ್ಲಿ ನಿವಾಸಿಗಳು ಸಿಲ್ಕ ಆ, ಸ- ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸೊ ಅದರಿಂದ ಆದಷ್ಟು ಬೇಗ ಇದನ್ನ ಹಸ್ತಾಂತರ ಮಾಡಬೇಕು. ಯಾವುದು ಸೂರ್ಯ ಸಿಟಿ ಫೇಸ್ ಒನ್ ಏನಿದೆ, ಇದನ್ನ ಇದು ಚಂದಾಪುರ ಪುರಸಭೆಗೆ ಹಸ್ತಾಂತರ ಆಗಬೇಕು. ಹಸ್ತಾಂತರ ಆಗೋದಕ್ಕೆ ಮೊದಲು ಇಲ್ಲಿ ಕೆಲವು ಮೂಲಭೂತ ಸೌಕರ್ಯಗಳ ಕಾಮಗಾರಿ ಆ, ಇನ್ನೂ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಹೌಸಿಂಗ್ ಬೋರ್ಡ್ ಸಚಿವರ ಅಧ್ಯಕ್ಷತೆಯಲ್ಲೇ ಒಂದು ಮೀಟಿಂಗ್ ಕರೀಲಿಕ್ಕೆ ನಾನು ಪತ್ರನೂ ಬರೀತೀನಿ, ನಾನು ಪರ್ಸನಲ್ ಆಗಿ ಮಾತಾಡ್ತೀನಿ.
ಏನಿವತ್ತು ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿರೋ ಸೂರ್ಯ ಸಿಟಿ ಫೇಸ್ ಒನ್ಗೆ ನಮ್ಮ ಎಂ ಪಿ ಸರ್ ಅವ್ರು, ಮಂಜುನಾಥ್ ಸರ್ ಅವ್ರು ಬಂದಿದ್ರು. ಏನ್ ಬಂದಿದ್ರು ಅಂದ್ರೆ, ಇಲ್ಲಿ ತುಂಬಾ ಸಮಸ್ಯೆಗಳಿದೆ. ಮೂಲಭೂತ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ. ನೀರಿನ ಸಮಸ್ಯೆ ಆಗಿರ್ಬೋದು, ಲೈಟ್ಗಳ ಸಮಸ್ಯೆ ಆಗಿರ್ಬೋದು, ರೋಡು ಎಲ್ಲಾನು. ಅವ್ರು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಳೋದಕ್ಕೆ ಒತ್ತಾಯ ಮಾಡ್ತಾ ಇದಾರೆ. ನಾವು ಹ್ಯಾಂಡ್ ಓವರ್ ಮಾಡ್ಕೊಬೇಕಾದ್ರೆ ಕೆಲವು ಮೂಲಭೂತ ಸೌಕರ್ಯಗಳನ್ನ, ರೋಡು, ಲೈಟು, ನೀರು, ಕೆಲವೆಲ್ಲ, ಆಮೇಲೆ ಗಾರ್ಬೇಜ್ ಹಾಕೋದಕ್ಕೆ ಜಾಗ, ಅವೆಲ್ಲ ಮಾಡ್ಕೊಟ್ರೆ ನಾವು ಹ್ಯಾಂಡ್ ಓವರ್ ಮಾಡ್ಕೊಂತೀವಿ ಅಂತ ಹೇಳಿದೀವಿ. ಈಗ ನಮ್ಮ ಎಂ ಪಿ ಸರ್ ಹೇಳಿದ್ದಾರೆ, ಒಂದು ಮೀಟಿಂಗ್ ಅರೇಂಜ್ ಮಾಡಿ ಅದರಲ್ಲಿ ನಮ್ಮ ಏನೇನು ಮೂಲಭೂತ ಸೌಕರ್ಯಗಳಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಟ್ರೆ ಹ್ಯಾಂಡ್ ಓವರ್ ಮಾಡ್ಕೊಬೇಕು ಅಂತ. ಆಗ್ಲಿ, ಮೀಟಿಂಗ್ ಸೇರಿ ಏನ್ ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ನಾವು ಬದ್ಧ.
ಇವತ್ತು ನಮ್ಮ ಎಂ ಪಿ ಸಾಹೇಬ್ರು ಮಂಜುನಾಥ್ ಸರ್ ನಮ್ಮ ಆ, ಸೂರ್ಯ ಸಿಟಿ ವಾರ್ಡ್ಗೆ ಬಂದು ನಮ್ಮ ಮೂಲಭೂತ ಸೌಕರ್ಯಗಳು ಏನೇನಿತ್ತು ನಾವು ಅದನ್ನ ಅವ್ರವರೆಗೂ ತಲುಪಿಸಿದ್ವಿ, ಅದ್ರ ಪ್ರಾಬ್ಲಮ್ಸ್ನೆಲ್ಲ. ಸೊ ಅದನ್ನ ಅವರು ನಮ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ನಮ್ಗೆ ಇಲ್ಲಿ ವಿಸಿಟ್ ಮಾಡಿದ್ರು. ಸೊ ಅವ್ರ ಮುಖಾಂತರ ನಮ್ಗೆ ಇವಾಗ ಏನೇನು, ಇವಾಗ ಇಲ್ಲಿ ಜನರಿಗೆ ಏನೇನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನೆಲ್ಲ ನೀಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಎಲ್ಲ ಮಿನಿಸ್ಟರ್ಸ್ ನೇತೃತ್ವದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. So thank you sir.